ನಮ್ಮ ಭಾಗದಲ್ಲಿ ಒಬ್ಬ ಸಮಾಜಘಾತಕ, ದುಷ್ಟಶಕ್ತಿ, ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಒಬ್ಬ ನಾಲಾಯಕ್ ಅಡ್ವೊಕೇಟ್ ಜಗದೀಶ್ ಅಂತ ಇದ್ದಾನೆ. ಅವನು ಹೇಳ್ತಾನೆ, ಧರ್ಮಸ್ಥಳಕ್ಕೆ ಯಾರಾದ್ರೂ ಹೋದ್ರೆ ಅವ್ರನ್ನ ಪರ್ಸನಲ್ ಅಟ್ಯಾಕ್ ಮಾಡ್ತೀನಿ ಅಂತ. ಧರ್ಮಸ್ಥಳ ನಮ್ಮ ಆಸ್ಥ, ನಮ್ಮ ಧರ್ಮ, ನಮ್ಮ ಪೂಜೆ ಮಾಡುವಂತ ಪವಿತ್ರ ಸ್ಥಳ. ನಾವು ಹೋದ್ರೆ ಅವನ್ನ ಯಾಕೆ ಅಟ್ಯಾಕ್ ಮಾಡಬೇಕು? ನಮ್ಮ ಶಾಸಕರು ಮೊನ್ನೆ ಸುಮಾರು 400 ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ಪರವಾಗಿ ಹೋಗಿದ್ರು. ಅದಕ್ಕೆ ಹೇಳ್ತಾನೆ, ಶಾಸಕರನ್ನ ಪರ್ಸನಲ್ ಅಟ್ಯಾಕ್ ಮಾಡ್ತೀನಿ ಅಂತ. ಎಸ್.ಆರ್. ವಿಶ್ವನಾಥ್ ಸಾಹೇಬ್ರು 100 ಕೋಟಿ ಹಣವನ್ನ ಧರ್ಮಸ್ಥಳದ ಬಡ್ಡಿ ಹಣಕ್ಕಾಗಿ ಬಿಟ್ಟಿದ್ದಾರೆ, ಮೈಕ್ರೋ ಫೈನಾನ್ಸ್ ಆಗಿ ಬಿಟ್ಟಿದ್ದಾರೆ ಅಂತ ಹೇಳಿದ್ದಾನೆ. ಮಿಸ್ಟರ್ ಜಗದೀಶ್, ನಾನು ನಿಮ್ಗೆ ಸವಾಲ್ ಹಾಕ್ತಿದ್ದೀನಿ. ನೀವು ಗಂಡಸೇ ಆಗಿದ್ರೆ ನಮ್ಮ ಶಾಸಕರು ಮೈಕ್ರೋ ಫೈನಾನ್ಸ್ಗೆ 100 ಕೋಟಿ ಹಣವನ್ನು ಹಾಕಿದ್ದಾರೆ ಅಂತ ಪ್ರೂವ್ ಮಾಡಿದ್ದೆ ಆದ್ರೆ ನಾನು ಮೀಸೆ ಬರ್ಸ್ಕೊತೀನಿ. ಒಂದ್ ವೇಳೆ ನೀವು ಪ್ರೂವ್ ಮಾಡ್ಲಿಲ್ಲ ಅಂದ್ರೆ ನೀವು ಮೀಸೆ ಬರ್ಸ್ಕೊತೀರಾ?
ಮೀಸೆ ಇಲ್ಲ ಅವ್ನಿಗೆ.
ಮೀಸೆ ಇಲ್ಲ, ಕೂದಿಲ್ಲ, ಈ ದರಿದ್ರ ಏನು ನೋಡ್ಸೋದು ಬೇಡ ಅವನು. ಓಕೆ, ಅದಾದ್ರೆ ಜಗದೀಶ್, ಈ ಮೀಸೆ ವಿಚಾರ ಬಿಟ್ಟಾಕಣ. ನೀವ್ ಹೇಳ್ತೀರಿ ನಾನು ಲಕ್ಷಾಂತರ ಜನ ಕರ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ. ನೀವು ಮೊನ್ನೆ ದರ್ಶನ್ ರವರ ಪರವಾಗಿ ನೀವು ಒಂದು ಪ್ರದರ್ಶನ ಮಾಡ್ತೀನಿ ಅಂತೇಳಿ ನಮ್ಮ ಫ್ರೀಡಂ ಪಾರ್ಕ್ಗೆ ಜನ ಕರೆದ್ರಿ. ದರ್ಶನ್ ಅವರ ಫ್ಯಾನ್ಗಳು ಲಕ್ಷಾಂತರ ಜನ ಇದ್ರು. ನೀವು ಕರೆದಾಗ ಒಬ್ಬರೇ ಒಬ್ಬ ಫ್ಯಾನು ಸಹ ನಿಮ್ಗೆ ಬರ್ಲಿಲ್ಲ. ನಿಮ್ಮ ಯೋಗ್ಯತೆ ಬರೀ ನೀವು, ನಿಮ್ PA, 100 ಜನ ಪೊಲೀಸರು ಮಾತ್ರ ಬಂದ್ರು. ನಿಮ್ ಮನೆಯವರು ಸಹ ಬರ್ಲಿಲ್ಲ. ನೀವು ಕರೆದ ಲಕ್ಷಾಂತರ ಜನ ಬರ್ತಾರ? ಅದಿರ್ಲಿ, ಸಹೋದರಿ ಸೌಜನ್ಯ ಪರವಾಗಿ ನ್ಯಾಯ ಕೇಳ್ತೀನಿ ಅಂತೀರಿ. ಯಾವ ಮುಖ ಇಟ್ಕೊಂಡು ನ್ಯಾಯ ಕೇಳ್ತೀರಿ ಜಗದೀಶ್ ನೀವು? ನಿಮ್ಮ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಎರಡನೇ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಮೂರನೇ ಹೆಂಡತಿ ಮನೇಲಿದ್ದಾರೆ, ಅವ್ರ ಹೆಂಡತಿನೋ ಅಲ್ವೋ ನಮಗೆ ಗೊತ್ತಿಲ್ಲ. ನಿಮ್ಮ ತಮ್ಮನ ಹೆಂಡತಿಗೆ ನೀವು ಮೆಸೇಜ್ ಮಾಡಿದ್ದೀರಿ ಕೆಟ್ಟದಾಗಿ. ನಿಮ್ಮ ಅಣ್ಣ ತಮ್ಮಂದಿರೆಲ್ಲ ಬಂದು ನಿಮ್ಮ ಹಿಡ್ಕೊಂಡು ಜಡ್ಡು ಹೊಡೆದಿದ್ದಾರೆ. ಅಂಥವ್ರು ನಿಮ್ಮ ಮನೇಲಿ ಹೆಣ್ಣಿಗೆ ನ್ಯಾಯ ಕೊಡದೆ ಇದ್ದವರು, ನಿಮ್ಮಿಂದ ಅನ್ಯಾಯಕ್ಕೊಳಗಾಗಿರುವಂತ ಹೆಣ್ಣು ಮಕ್ಕಳು ನಿಮ್ಮ ಮನೇಲಿ ಇರಬೇಕಾದ್ರೆ ನೀವು ಸೌಜನ್ಯ ನ್ಯಾಯ ಕೊಡ್ಸಕ್ ಹೋಗ್ತೀರಾ? ನೀವು ಯಾಕೆ ಇದೆಲ್ಲ ಮಾಡ್ತೀರಾ ಅಂದ್ರೆ ವ್ಯೂಸ್ಗೆ, ಲೈಕ್ಸ್ಗೆ, ಶೇರ್ಗೆ ಇವೆಲ್ಲ ಆಯ್ತು ಅಂದ್ರೆ ನಿಮ್ಗೆ ಒಂದು ಬಿಡಿ ಕಾಸು ಬರ್ತದೆ. ಆ ಬಿಡಿ ಕಾಸಲ್ಲಿ ಜೀವನ ಮಾಡೋಂತ ಒಂದು ಭಿಕ್ಷುಕ ನೀನು. ಅದಕ್ಕೋಸ್ಕರ ಕೆಲಸ ಮಾಡ್ತಿದ್ಯಾ ಜಗದೀಶ್. ನೀವು ಹೇಳ್ತಿದ್ದೀರಿ CM ಬೈತೀರಿ, DCM ಬೈತೀರಿ, ನೀವು ಕಮಿಷನರ್ ಬೈತೀರಿ. ಅಂದ್ರೆ ನೀವು ನಮ್ಮ ಪ್ರಜಾಪ್ರಭುತ್ವದ ಮೂರು ಪ್ರಮುಖ ಅಂಗ, ನ್ಯಾಯಾಂಗ, ಕಾರ್ಯಾಂಗ ಮತ್ತೆ ಶಾಸಕಾಂಗ, ಎಲ್ಲರನ್ನೂ ನೀವು ಬೈತೀರಿ. ನೀವೇನು ಎಲ್ರಿಗಿಂತ ದೊಡ್ಡರ? ಅದ್ಯಾಕ ಗೊತ್ತಿಲ್ಲ. ಮಾನ್ಯ ಸಿದ್ದರಾಮಯ್ಯವರೇ, ನೀವು ಕಾಂಗ್ರೆಸ್ ಸಿದ್ದರಾಮಯ್ಯವರಲ್ಲ, ನಮ್ಮೆಲ್ಲರ ಸಿದ್ದರಾಮಯ್ಯನವರು, ನಮ್ಮೆಲ್ಲರ ಮುಖ್ಯಮಂತ್ರಿ ನೀವು. ನೀವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ. ಇಂಥ ನೀಚನ ಯಾಕೆ ಇದುವರೆಗೂ ಹೊರಗೆ ಬಿಟ್ಟಿದ್ದೀರಾ? ನಿಮ್ಮನ್ನು ಬೈತೇನೆ. ನಮ್ಮ DK Shivakumar ಅವ್ರನ್ನ ನೋಡಿದೀವಿ ನಾವು, ತುಂಬಾ ಬಲಿಷ್ಠರು ಅನ್ಕೊಂಡಿದ್ವಿ. ಆದ್ರೆ ಆ ಬಲಿಷ್ಠ DK Shivakumar ಅವರು ಸಹ ಇವನು ಅವ್ರನ್ನೂ ಬೈತಾನೆ, ನಮ್ಮ ಪರಮೇಶ್ವರ್ ಅವರು ಅವ್ರನ್ನೂ ಬೈತಾನೆ, ಇವನ್ನೆಲ್ಲರನ್ನೂ ಬೈತಾನೆ. ಆದ್ರೂ ಇವನು ಹೊರಗಡೆ ಇದ್ದಾನೆ. ಜಡ್ಜಿ ಒಬ್ರಿಗೆ ಹೇಳ್ದ, 10 ಕೋಟಿ ನಾನು ಕೊಟ್ಟು ಜಡ್ಜಿನ ಕೊಂಡ್ಕೊತೀನಿ ಅಂದ. ಆ ಜಡ್ಜಿ ನನ್ನ ಮಗನ ಹಿಡಿದು ಒಳಗಡೆ 3 ತಿಂಗಳು ಹಾಕೋದು. ಹೊರಗಡೆ ಬಂದಿದ್ದೀರಾ ಏನೋ ಹಾಕೋದ್ ಬಂದಿದ್ದಾನೆ, ಈಗ ಮತ್ತೆ ಅವ್ನು ಒಳಗಡೆ ಹೋಗ್ತಾನೆ. ಇದೇ ರೀತಿ ಜಗದೀಶ್, ನೀವು ಅನೇಕ ವಿಚಾರ ಹೇಳ್ತೀರಿ, ನಮ್ಮ ಶಾಸಕರು 6-10 ಎಕರೆ ಘೋಟಾಲ ಮಾಡಿದ್ದಾರೆ ಅಂತ. ತೋರಿಸಿ ನೀವು. ನೀವು ತೋರಿಸಿ ನಮ್ಮ ಶಾಸಕರು ರಾಜೀನಾಮೆ ಕೊಡ್ತೀವಿ ಅಂತ ಓಪನ್ ಆಗಿ ಹೇಳಿದ್ದಾರೆ. ಅದೇ ರೀತಿ ನಾವು ಅಷ್ಟೇ, ನಾವು ನಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀವಿ. ಜಗದೀಶ್, ನೀವು ಇತರೆ
ಸರ್, ಜಗದೀಶ್ ಅವರು ಹೇಳ್ತಾರೆ ಅದು ನನ್ನ ನೈತಿಕತೆ, ನಾನು ಕೇಳಬೇಕು, ಮಾತಾಡ್ತೀನಿ ಅಂತಾರೆ. ಇದಕ್ಕೇನ್ ಹೇಳ್ತೀರಾ?
ಸರ್, ನೈತಿಕತೆ ಅನ್ನೋದು ಸಮಾಜಕ್ಕೆ ಕಂಟಕ ಆಗುವಂಥದ್ದಲ್ಲ. ಒಬ್ಬ ದೊಡ್ಡ ವ್ಯಕ್ತಿ ಇವತ್ತು ಶಾಸಕರು ಅಂದ್ರೆ ಪ್ರಾಣ ಕೊಡಕ್ಕೆ ಲಕ್ಷಾಂತರ ಜನ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದೀವಿ. ಅಂತ ವ್ಯಕ್ತಿಯನ್ನ ಒಂದು ಕಿಂಚಿತ್ತು ಉರುಳಿಲ್ಲದಷ್ಟು ವಿಚಿತ್ರವಾಗಿ ಅವ್ರು ಮಾತಾಡಿದ್ರೆ ಅದನ್ನ ನೈತಿಕತೆ ಆಗಲ್ಲ ಸರ್. ನಮ್ಮ ಸಂವಿಧಾನದಲ್ಲಿ ನಮ್ಮ ನ್ಯಾಯಾಲಯಕ್ಕೆ ಒಳ್ಳೆ ಗೌರವ ಇದೆ. ಅವ್ರು 10 ಕೋಟಿ ಕೊಟ್ಟು ಜಡ್ಜಿ ಕೊಂಡ್ಕೊತೀನಿ ಅನ್ನೋದು ಅದು ನೈತಿಕತೆ ಆಗಲ್ಲ ಸರ್. ಸಿಎಂ ನಾವು ಕಳ್ಳ ಅನ್ನೋದು, ಯಾವುದೇ ಪ್ರೂವ್ ಇಲ್ಲದೆ ಕಳ್ಳ ಅನ್ನೋದು ಅದು ನೈತಿಕತೆ ಆಗಲ್ಲ ಸರ್. ನಮ್ಮ ಪರಮೇಶ್ವರ್ ಅವ್ರನ್ನಾಗಲಿ, ಡಿ.ಕೆ. ಶಿವಕುಮಾರ್ ಆಗಲಿ ಕಳ್ಳ ಕೊದಿಮ ಅಂತ ಹೇಳೋದು ಆ ಭಾಷೆ ಇದೆಯಲ್ಲ, ಆ ಭಾಷೆ ನೈತಿಕತೆಗೆ ಒಪ್ಪಲ್ಲ ಸರ್. ಜಗದೀಶ್ ಅವರು ಸಂವಿಧಾನ ವಿರೋಧಿಗಳು, ನಮ್ಮ ಧರ್ಮಸ್ಥಳವನ್ನ ಬೀದಿಗೆ ತರ್ತೀನಿ ಅಂತ ಹೇಳ್ತಿದ್ದಾರೆ. ಅವನ್ಯಾರು ಗಿರೀಶ್ ಮಟ್ಟಣ್ಣ, ಮಹೇಶ್ ತಿಮ್ಮಾರೋಡಿ ಮತ್ತೆ ಅವನ ಸಮೀರ ಅನ್ನೋ ದುಷ್ಟ ಶಕ್ತಿಗಳ ಜೊತೆ ಸೇರಿ ಯಾವುದೋ ಹೊರದೇಶದಿಂದ ಬರುವಂತ ಸಣ್ಣ ಪುಟ್ಟ ದುಡ್ಡಿಗೋಸ್ಕರ ಆಸೆ ಬಿದ್ದು ಅವನು ಇವತ್ತು ನಮ್ಮ ಧರ್ಮ ವಿರೋಧಿ ಕೆಲಸಗಳನ್ನ ಮಾಡ್ತಿದ್ದಾನೆ. ಇವನನ್ನ ಸರ್ಕಾರ ಕೂಡಲೇ ಬಂಧಿಸಬೇಕು, ಜೈಲಿಗೆ ಹಾಕಬೇಕು. ಅದುವರೆಗೂ ನಾವು ಓಡಾಟ ನಿಲ್ಲಲ್ಲ. ಮಹಿಳೆಯರು ಇವತ್ತು ನನ್ನ ಒಂದು ಕರೆಗೆ ಅಥವಾ ನನ್ನ ಮುಖಂಡಗಳು ಇಲ್ಲಿನ ಕರೆಗೆ ಇಷ್ಟು ಜನ ನಾವು ಸೇರಿದ್ದೀವಿ. ನಾವೆಲ್ಲರೂ ಇನ್ನೂ ಏನಾದ್ರು ಕೆಲಸ ಮಾಡಿದ್ರೆ ಸಾವಿರ ಸಾವಿರ ಜನ ಸಂಖ್ಯೆಯಲ್ಲಿ ಅವ್ರ ಮನೆಗೆ ನುಗ್ಗೋದ್ರಲ್ಲಿ ತಪ್ಪಿಲ್ಲ ಸರ್. ಈ ರೀತಿ ಜಗದೀಶ್ ಅವನ ಅನ್ಯಾಯ ಅಕ್ರಮ ನಾವೆಲ್ಲ ಸಹಿಸ್ಕೊಳಕ್ ಆಗಿಲ್ಲ. ಅವನು ಆದಷ್ಟು ಬೇಗ ಬಂಧಿಸಿ ಜೈಲಿಗೆ ಕಳಿಸಿದ್ರೆ ಸರಿ
ಸರ್, ಜಗದೀಶ್ ಅವರು ಇದೇ ತರ ನಿಲ್ಸ್ತಾ ಇದ್ದಿದ್ರೆ ನಿಮ್ಮ ಹೋರಾಟ ಎಲ್ಲಿವರೆಗೂ ಇರುತ್ತೆ?
ಸರ್. ಅವನ ಜಗದೀಶನ ಜೈಲಿಗೆ ಹೋಗೋವರೆಗೂ ಬಿಡಲ್ಲ ಸರ್. ಈಗ ಇನ್ನು ಮುಂದೆ ಕೇಳ್ತಾ ಅವನು ಮಾತಾಡ್ತಾನೋ ಬಿಡ್ತಾನೋ, ಇದುವರೆಗೂ ಅವನು ಕೇಳಿರೋದಕ್ಕೆ ಕ್ಷಮೆ ಕೇಳಲೇಬೇಕು, ತಪ್ಪನ್ನು ಒಪ್ಕೊಳ್ಳೇಬೇಕು. 420 ಜಗದೀಶ ಅವನು ಅಷ್ಟು ಸುಲಭವಾಗಿ ಬಿಡಕ್ ಬಿಡಲ್ಲ ಸರ್. ಈಗ 440 kV voltage ವಿಶ್ವನಾಥನ ಮುಟ್ಟಿದ್ದಾನೆ. ಅವನು ಸುಟ್ಟು ಬೂದಿ ಆಗೋದು ಖಂಡಿತ. ಅವನು ಸಿದ್ದರಾಮಯ್ಯ ಅವ್ರ ಬೈದು ಬಚಾವಾದ, ಡಿ.ಕೆ. ಶಿವಕುಮಾರ್ ಅವ್ರ ಬೈದು ಬಚಾವಾದ, ಪರಮೇಶ್ವರ್ ಬೈದು ಬಚಾವಾದ, ಕಮಿಷನರ್ಗಳ ಬೈದು ಬಚಾವಾದ, ನ್ಯಾಯಮೂರ್ತಿಗಳ ಬೈದು ಬಚಾವಾದ. ಅದು ಇವತ್ತು ಅವನ ಕೈ ಇಟ್ಟಿರೋದು
ಸರ್, ನಮ್ಮ ರಾಜ್ಯದ ಮುಖ್ಯಮಂತ್ರಿನ ಅಷ್ಟು ಕೊಲೆ ಮಾಡಿದ್ದಾರೆ, ಇಷ್ಟು ಕೊಲೆ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೇನು ಸರ್ಕಾರ ಏನು ಕ್ರಮ ತಗೊಳೋದಿಲ್ವಾ?
ಸರ್. ತಗೋಬೇಕು ಸರ್, ಖಂಡಿತವಾಗೂ. ಆ ಬಡ್ಡಿ ಮಕ್ಕಳು ಧರ್ಮಸ್ಥಳದ ಬಗ್ಗೆ ಅವರು ಹೇಳಿದಂಥದ್ದು ಸುಳ್ಳನ್ನ ನಂಬಿ SIT ರಚನೆ ಮಾಡಿ ಅಲ್ಲಿ ಅಗಿಯಕ್ಕೆ ಶುರು ಮಾಡೋದಲ್ಲ, ಅದೇ ಮಹಾಪರಾಧ ಆಯ್ತು ಸರ್. ಯಾವಾಗ ಈ ರೀತಿ ತಪ್ಪು ಅಂತ ಹೆಜ್ಜೆಗಳನ್ನು ಇಟ್ಟರು, ಇವರು ಒಂದೊಂದನೇ ಒಂದೊಂದನೇ ತಮ್ಮ ಬೀಡದಾಳಿಗೆ ಬಿಟ್ಟರು. ಎಲ್ಲರಲ್ಲೂ ಇವತ್ತು ಆಪಾದನೆ ಮಾಡಿ ನಮ್ಮ ಧರ್ಮವನ್ನ ನಮಗೆ ಸಂಶಯ ಬರೋ ರೀತಿ ಹುಟ್ಟಾಕುವಂತ ನೀಚ ಕೆಲಸಕ್ಕೆ ಇಳಿದಿದ್ದಾರೆ. ಅವನು ಮಹೇಶ್ ತಿಮ್ಮಾರೋಡಿ, ಅವನೊಬ್ಬ ಮುದಿ ಡಾನ್, ಅವನು ಮುದಿ ರೌಡಿ, ಅವನು ಮಟ್ಟಣ್ಣ ತನ್ನ ಯೂನಿಫಾರ್ಮ್ ಹಾಕೊಂಡು ಕೆಲಸ ಮಾಡೋಕ್ಕಾಗ ಯೋಗ್ಯತೆ ಇಲ್ಲದ ಮಟ್ಟಣ್ಣ ಬಾಂಬ್ ಹುಸಿ ಬಾಂಬ್ ಇಟ್ಬಿಟ್ಟು ಸಸ್ಪೆಂಡ್ ಆದ ಡಿಸ್ಮಿಸ್ ಆದ ಬಡ್ಡಿ ಮಗ ಇನ್ನು ಸಮೀರ ಅವನು ಮೊದಲೇ ಧರ್ಮದ್ರೋಹಿ, ಅವನ ಧರ್ಮಕ್ಕೆ ಲಾಯಕ್ಕಿಲ್ಲ, ನಮ್ಮ ಧರ್ಮದ ಬಗ್ಗೆ ಅವನೇನ್ ಮಾತಾಡ್ತಾನೆ
ಸರ್, ಈಗ ಪ್ರತಿಯೊಂದು ಪಕ್ಷದ ಬಗ್ಗೆನೂ ಮಾತಾಡ್ತಾ ಬಂದಿದ್ದಾನೆ. ಸೊ ಇದಕ್ಕೆಲ್ಲ ಏನು ಕ್ರಮನೇ ಇಲ್ವಾ? ಅವ್ರಿಗೆ ಏನು ಏನು ಜಾರಿಗೆ ಗೊಳಿಸಲ್ವಾ ಅಂತ ಕೇಳ್ತಾ ಇದೀವಿ ನಾವು.
ಸರ್? ಅದೇ ಆಶ್ಚರ್ಯ ಆಗ್ತಿದೆ. ಈಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ಅಲ್ಲ ಸರ್, ಅವರು ನಮ್ಮ ಮುಖ್ಯಮಂತ್ರಿ, ಹಿಂದುಳಿದ ವರ್ಗದ ನಾಯಕರು, ಕರ್ನಾಟಕ ಜನತೆಯ ಮುಖ್ಯಮಂತ್ರಿ, ಅವರು ಬೈತಿದ್ದಾನೆ. ಎಷ್ಟು ಅನ್ಯಾಯ ಅಂತ ಅವ್ರು ಸುಮ್ಮನಿದ್ದಾರೆ ಸರ್. ಹಾಗೆ DK Shivakumar ಅವರು ಒಕ್ಕಲಿಗ ಮುಖಂಡರು, ಅವರು ಬೈತಿದ್ದಾರೆ. ಆಮೇಲೆ ಇವನು ಹೇಳ್ತಾನೆ, ನಾನು ನಾಡಪ್ರಭು ಕೆಂಪೇಗೌಡರ ವಂಶಜ ಅಂತ. ಎಲ್ಲಿ ಸರ್ ನಾಡಪ್ರಭು ಕೆಂಪೇಗೌಡರು? ಆ ಮಹಾತ್ಮ ಎಲ್ಲಿ? ಅವ್ರು ಹುಟ್ಟಿ ಬಿತ್ತಿ ಹಸಿದವರಿಗೆ ಅನ್ನ ಕೊಡ್ತಿದ್ದಂತ ಮಹಾನ್ ವ್ಯಕ್ತಿ ಕೆಂಪೇಗೌಡರು. ಅವರು ಗೌಡ ಸಮಾಜ ಇದೆ ಸರ್. ಗೌಡ ಸಮಾಜ ಅಂದ್ರೆ ಇಡೀ ರಾಜ್ಯಕ್ಕೆ ಅನ್ನ ಕೊಡ್ತಿದೆ. ಒಕ್ಕಲಿಗರು ರಾಜ್ಯಕ್ಕೆ ಅನ್ನ ಕೊಡುವಂತ ಆ ಒಕ್ಕಲಿಗರ ವಂಶಜರ ಹೆಸರು ಹೇಳ್ತಾನೆ ಈ ನಾಲಾಯಕು. ಕೆಂಪೇಗೌಡರು ನೋಡಿದ್ರೆ ಮೀಸೆ ಬಿಟ್ಕೊಂಡು ಮಹಾರಾಜರು ಅವರು. ಇವನು ಮೇಕೆ ಬುದ್ಧಿ ತರ ಮ್ಯಾ ಮ್ಯಾ ಅಂತ ತಿರುಗ್ತಾನೆ, ಕುಖವಾಗಿ ನಗ್ತಾನೆ. ನೀವು ನೋಡಿದ್ದೀರ ಅವನ್ನ? ಅವನು ಯಾರು? ಅವನು ಜಗ್ಗ, ಅವನು ಕುಹಕವಾಗಿ ನಗ್ತಾನೆ, ಕೆಂಪೇಗೌಡರ ವಂಶಜರ ಹೆಸರು ಹೇಳ್ತಾನೆ. ಆ ಜಗ್ಗ ಏನಾದ್ರು ಸಂಜೆ ಹೊತ್ತು ಏನಾದ್ರು ಸರ್ಕಲ್ ಅಲ್ಲಿ ನಿಂತ್ಕೊಂಡ್ಬಿಟ್ರೆ, ಅವನೇನ್ ನಕ್ಕೊಂಡ್ಬಿಟ್ರೆ, ಯಾರೋ ಕುಡುಕರು ಹುಡುಗರು ಸಿಕ್ಕರೆ ಅವನ್ನ ಅತ್ಯಾಚಾರ ಮಾಡ್ಬಿಡ್ತಾನೆ ಸರ್. ಆ ರೀತಿ ಅವನ ಮುಖ ಇದೆ.
ಸರ್, ನಾವೇನ್ ಕೇಳ್ತಾ ಇದೀವಿ ಅಂತಂದ್ರೆ ಈ ಹೋರಾಟ.